ಕನ್ನಡ ಶೀಘ್ರಲಿಪಿ ಸಂಕ್ಷೇಪಣೆಗಳು. ಅಭಿನಂದನೆ, ಅಂಕಿಅಂಶಗಳು, ಅಪ್ರಯೋಜಕ, ಆದರ್ಶಪ್ರಾಯ, ಅತ್ಯವಶ್ಯ, ಆಧಾರರಹಿತ, ಅತ್ಯವಶ್ಯಕ, ಆದಷ್ಟು ಜಾಗ್ರತೆ, ಅನುಭವಶಾಲಿಗಳು, ಆದಿಯಾಗಿ, ಅದೃಷ್ಟವಶಾತ್, ಆಧುನಿಕ, ಅಧ್ಯಾಪಕ, ಆನಂದ ಬಾಷ್ಪ, ಅಂಧಶ್ರದ್ಧೆ, ಹಿತೋಪದೇಶ, ಅವಿಚ್ಛಿನ್ನ, ಇಂಥವರಲ್ಲಿ, ಅವಿಶ್ವಾಸ ನಿರ್ಣಯ, ಇಂಥವರಿಗೆಲ್ಲ, ಅವಶ್ಯಕ, ಇರತಕ್ಕ, ಅಸಹಕಾರ, ಇಹಪರ, ಆಸ್ತಿಭಾರ, ಉಪಾಧ್ಯಕ್ಷರು, ಅಂಥವರಲ್ಲಿ, ಉತ್ತಮೋತ್ತಮ, ಅಂಗವಿಕಲ, ಉದ್ದಟತನ, ಅಭ್ಯುದಯ, ಊರ್ಜಿತ ವ್ಯವಸ್ಥೆ, ಕಾರ್ಮಿಕ, ಔದ್ಯಮಿಕ, ಕೃಷಿ ಕೈಗಾರಿಕೆ, ಔಷಧೋಪಚಾರ, ಕ್ರಿಸ್ತಪೂರ್ವ, ಎಂಥವರಿಗೆಲ್ಲ, ಗೃಹವಸತಿ, ಐತಿಹಾಸಿಕ, ಚಟುವಟಿಕೆ, ಒಳಗೊಂಡು, ಚಂದ್ರಮಂಡಲ, ಕರ್ನಾಟಕ, ಚಲನವಲನ, ಕತ್ತರಿ ನಿರ್ಣಯ, ಚಲನಚಿತ್ರ, ಕರಾರುವಾಕ್ಕು, ಜಗದೀಶ್ವರ, ಕೃಪಾಕಟಾಕ್ಷ, ಜನಜಂಗುಳಿ, ಕ್ರಮಕ್ರಮೇಣ, ಜನಜೀವನ, ಕಾರ್ಯಕಲಾಪ, ಜನಜನಿತ, ಕಾರ್ಯದಕ್ಷತೆ, ಜನಜಾಗೃತಿ, ಕಾರ್ಯಕ್ಷೇತ್ರ, ಚುನಾವಣೆ, ಕಾರ್ಯಕ್ರಮ, ಜನಾಂಗ, ಕಾರ್ಯನಿರ್ವಹಣೆ, ಜನರಲ್ ಆಸ್ಪತ್ರೆ, ಕಲಾಕೃತಿಗಳು, ಜನಸಂಖ್ಯೆ, ಕಳ್ಳಸಾಗಾಣಿಕೆ, ಜನ್ಮಸ್ಥಾನ, ಕಷ್ಟನಷ್ಟ, ಜನ್ಮ ಜಾಣ್ಮೆ, ಕಷ್ಟ ಪರಿಸ್ಥಿತಿ, ಜನಹಿತಕಾರಕ, ಕಷ್ಟ ನಿಷ್ಠುರ, ಜೀವಮಾನ, ಕಷ್ಟ ನಿವಾರಣೆ, ಜಾತೀಯತೆ, ಕೈಗಾರಿಕೆ, ತೋಟಗಾರಿಕೆ, ಕೇಂದ್ರೀಕರಿಸು, ತುಲನಾತ್ಮಕ, ಕಂಡುಹಿಡಿ, ತಳಿರು ತೋರಣ, ಕುಂದುಕೊರತೆ, ತಂದೆ ತಾಯಿಗಳು, ತಹಶೀಲ್ದಾರ್, ನಿಷ್ಪಕ್ಷಪಾತ, ತಾಂಡವವಾಡು, ನಿಮ್ಮಂಥವರು, ತೃಪ್ತಿಪಡಿಸು, ನಿವಾರಣೆ, ದಕ್ಷಿಣ ಭಾರತ, ನಿವಾರಣೋಪಾಯ, ದುಂದುಗಾರಿಕೆ, ನ್ಯಾಯಾಧೀಶರು, ದವಸ ಧಾನ್ಯಗಳು, ನ್ಯಾಯಾಧಿಪತಿ, ದಿಗ್ಮಂಡಲ, ನಿರಕ್ಷರ ಕುಕ್ಷಿ, ದುಷ್ಪರಿಣಾಮ, ನೇ ತಾರೀಕು, ದೊಡ್ಡ ದೊಡ್ಡ, ಪಂಚಾಯಿತಿ, ದೋಷಾರೋಪಣೆ, ಪಟ್ಟಾಭಿಷೇಕ, ದೈವಸಂಕಲ್ಪ, ಪಾಕಿಸ್ತಾನ, ಧೈರ್ಯಸ್ಥೈರ್ಯ, ಪತ್ರವ್ಯವಹಾರ, ಧೈರ್ಯೋತ್ಸಾಹ, ಪರಿಪಾಲನೆ, ದ್ವೇಷಾಸೂಯೆ, ಪರಿಶ್ರಮ, ದೇಶೀಯ ಸಂಸ್ಥಾನ, ಪಾದಚಾರಿ, ದೇಶಹಿತಚಿಂತಕ, ಪರೋಪಕಾರ, ನಮಗಿಂತಲೂ, ಪಕ್ಷಪಾತ, ನಗರೀಕರಣ, ಪಾಶ್ಚಾತ್ಯ ಪಶ್ಚಾತ್ತಾಪ, ನಿಶಸ್ತ್ರೀಕರಣ, ಪುನರ್ವ್ಯವಸ್ಥೆ, ನಿಯಮಾವಳಿ, ಪಂಚವಾರ್ಷಿಕ ಯೋಜನೆ, ನಿರಾತಂಕ, ಪ್ರಬಲ ಪ್ರಾಬಲ್ಯ ಪ್ರಬುದ್ಧತೆ, ನಿರ್ಲಿಪ್ತ, ನೈಸರ್ಗಿಕ, ಪ್ರಭುತ್ವ, ನಿವಾರಿಸು, ಪ್ರಮುಖರು, ನಿಷೇಧಾಜ್ಞೆ, ಪ್ರಜಾನುರಾಗ, ತೀವ್ರ, ತ್ವರಿತ, ಪ್ರಜಾಪ್ರಭುತ್ವ, ಯಾವ ರೀತಿ, ಪ್ರಜಾಸತ್ತಾತ್ಮಕ, ರಚನಾತ್ಮಕ, ಪ್ರಾಧ್ಯಾಪಕ, ರಸಾಯನಶಾಸ್ತ್ರ, ಪ್ರಸ್ತಾಪ, ರಾಜ್ಯಪಾಲರು, ಬಗೆಹರಿಸು, ರಾಜ್ಯ ಸರ್ಕಾರ, ಭೇದಭಾವ, ರಾಜೀನಾಮೆ, ಬೇಕು ಬೇಕಾಗಿ, ರಾಜ್ಯಭಾರ, ಬ್ರಾಹ್ಮಣೇತರ, ರಾಷ್ಟ್ರಭಾಷೆ, ರಾಷ್ಟ್ರ ಭ್ರಷ್ಟಾಚಾರ, ರಾಷ್ಟ್ರಾಧ್ಯಕ್ಷ, ಮೀನುಗಾರಿಕೆ, ರಾಕ್ಷಸಿ ಕೃತ್ಯ, ಮಾನ್ಯ ಸಭಾಪತಿಯವರು, ರಾಜಾಧಿರಾಜ, ಮಾನ್ಯ ಸಭಾಧ್ಯಕ್ಷರು, ರಾಜಾರಿ ರಾಜಕಾರಣಿ, ಮರಮುಟ್ಟುಗಳು, ರಾಷ್ಟ್ರೀಕರಣ, ಮಾರ್ಕೆಟುಗಳು, ರಿಯಾಯಿತಿ, ಮಹಾಸ್ವಾಮಿ, ರಿಯಾಯಿತಿ ದರ, ಮಹಾಸಭೆಯವರು, ಲಂಚ ರುಷವತ್ತು, ಮಹಾಶಯರೇ, ಲಂಚಗೂಳಿತನ, ಮಂತ್ರಿಮಂಡಲ, ಲೇಣಿದೇಣಿ, ಮುಂದಾಲೋಚನೆ, ಲೇವಾದೇವಿ, ಮಠಾಧಿಪತಿ, ವರ್ಣಾಶ್ರಮ ಧರ್ಮ, ಮುಸಲ್ಮಾನ, ವಹಿಸಿಕೊಳ್ಳು, ಮೇಲ್ಮಟ್ಟ, ವಾಣಿಜ್ಯೋದ್ಯಮಿಗಳು, ಮೈಸೂರು ಸಂಸ್ಥಾನ, ವಂಶ ಪಾರಂಪರ್ಯ, ಯಥೋಚಿತ, ವಿದ್ಯುಚ್ಛಕ್ತಿ, ಯಥಾಪ್ರಕಾರ, ವಿದ್ಯಾರ್ಥಿ, ವಿಧಾನ ಪರಿಷತ್ತು, ವಿಧಾನಸಭೆ, ಸ್ವಾಗತ ಮಂಡಳಿ, ವಿಷಾದಕರ, ಸುಸ್ವಾಗತ, ವೈಸ್ ಚಾನ್ಸಲರ್, ವಿಷ ವಿನಾಶಕಾರಕ, ಸಂಘ ಸಂಸ್ಥೆಗಳು, ಶೀಘ್ರಲಿಪಿ, ಸಮಾಜ ಜೀವನ, ಶತಮಾನೋತ್ಸವ, ಸಮಾಜವಾದ, ಶ್ರದ್ಧೆವಹಿಸಿ, ಸಹಕಾರ ಸಂಘ, ಶಿಕ್ಷಣ ಸುಧಾರಣೆ, ಸಹಿಸಲಾರದಷ್ಟು, ಶಾಂತಿ ಸುವ್ಯವಸ್ಥೆ, ಸಂಬಳ ಸಾರಿಗೆಗಳು, ಶಾಂತಿ ಸ್ಥಾಪನೆ, ಸಮಾಲೋಚನೆ, ಹಿತಚಿಂತಕ, ಸಾರ್ವಜನಿಕ, ಹಣಕಾಸು, ಸರ್ವಾನುಮತ, ಹಣ ಸಂಪಾದನೆ, ಸರ್ ಸರ್ವಾಧಿಕಾರಿ, ಹಣ್ಣು ಹಂಪಲು, ಸಾಧನ ಸಂಪತ್ತುಗಳು, ಹೆಣ್ಣು ಮಕ್ಕಳು, ಸಾಂಕ್ರಾಮಿಕ, ಹಾಹಾಕಾರ, ಸಾಯಂಕಾಲ, ಹಿತರಕ್ಷಣೆ, ಸಂಯುಕ್ತ ಸಂಸ್ಥಾನ, ಹೃದಯಂಗಮ, ಸುಗ್ರೀವಾಜ್ಞೆ, ಹೃದಯ ಭೇದಕ, ಸುವರ್ಣ ಮಹೋತ್ಸವ, ಹಿಂದೂಸ್ತಾನ್, ಸ್ಪಷ್ಟೀಕರಿಸು, ಹಿಂಸಾತ್ಮಕ.